ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಈ ಏಪ್ರಿಲ್ ಮೂವತ್ತನೇ ತಾರೀಕು ಸಾಮಾನ್ಯ ದಿನ ಅಂತೂ ಅಲ್ಲ. ಈ ದಿನದ ಚಿನ್ನ ತಗೋಬೇಕು ಅನ್ನೋದು ಬಿಟ್ಟರೆ ನಮಗೆ ಬೇರೆ ಏನೂ ಗೊತ್ತಿಲ್ಲ. ಆದರೆ ನಮ್ಮ ಇತಿಹಾಸದಲ್ಲಿ ಈ ದಿನ ಏನೇನಾಗಿದೆ ಗೊತ್ತಾ ನಿಮಗೆ? ಈ ದಿನನೇ ತ್ರೇತಾಯುಗದ ಆರಂಭವಾಗಿದ್ದು, ಪರಶುರಾಮ ದೇವರು ಕೂಡ ಇದೇ ದಿನ ಅವತಾರ ಎತ್ತಿದ್ದು, ಸುಧಾಮ ತನ್ನ ಪ್ರಿಯ ಮಿತ್ರ ಕೃಷ್ಣನನ್ನು ದ್ವಾರಕೆಯಲ್ಲಿ ನೋಡೋಕೆ ಹೋಗಿದ್ದು ಕೂಡ ಇದೇ ದಿನ. ತುಳಸಿದಾಸರು ರಾಮಚರಿತ ಮಾನಸ ರಚನೆಯನ್ನು ಮಾಡೋಕ್ಕೆ ಶುರು ಮಾಡಿದ್ದು ಕೂಡ ಇದೇ ದಿನ. ಗಂಗೆ ಶಿವನ ಜಟೆಯ ಮೂಲಕ ದರಗಿಳಿದಿದ್ದು ಕೂಡ ಇದೇ ದಿನ. ಪಾಂಡವರಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ್ದು ಕೂಡ ಇದೇ ದಿನ. ಕುಬೇರ ಧನದ ಅಧಿಪತಿಯಾಗಿದ್ದು ಕೂಡ ಇದೇ ದಿನ. ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರದ ರಚನೆ ಮಾಡಿದ್ದು ಕೂಡ ಇದೇ ದಿನ. ಹಾಗಾಗಿ ಚಿನ್ನ ತಗೊಳ್ಳೋ ಅಂಥ ಮೆಟೀರಿಯಾಲಿಟಿನ ಪಕ್ಕಕ್ಕಿಟ್ಟು ಈ ದಿನವನ್ನು ನೋಡೋದಾದರೆ, ಈ ದಿನ ನಾವೇನೇನೆಲ್ಲ ಮಾಡ್ತೀವೋ ಅದರ ಫಲಕ್ಕೆ ಎಂಡೇ ಇಲ್ಲ, ಅದರ ಫಲ ನಾಶನೇ ಆಗೋದಿಲ್ಲ ಅಂತ ಅರ್ಥ. ಅಕ್ಷಯ ಅಂದರೆ ಅಕ್ಷಯ ತೃತೀಯ ಅಂತ ಆಚರಣೆ ಮಾಡ್ತೀವಿ. ಹಾಗಾಗಿ ಭಕ್ತಿಯ ಭಾವದಿಂದ ಈ ದಿನ ಹೊಸದೇನಾದರೂ ಶುರು ಮಾಡೋಣ. ಅದು ಈ ರೀತಿನಾದರೂ ಆಗಿರ್ಬೋದು. ಸಿಂಪಲ್ಲಾಗಿ ಭಗವಂತನ ಹೆಸರಲ್ಲಿ ಒಂದೆರಡು ಜನಕ್ಕೆ ಅನ್ನದಾನ ಮಾಡಿದ್ರೆ ಸಾಕು. ಹಾಗೆ ನಮ್ಮ ಮನೆಯಲ್ಲಿರುವ ಅಕ್ಷಯ ಪಾತ್ರೆ ಅಂದರೆ ಅನ್ನದ ಪಾತ್ರೆ ಯಾವತ್ತೂ ಖಾಲಿಯಾಗದ ರೀತಿ ನೋಡಿಕೊಳ್ಳೋಣ. Thank you all. Follow for more videos.